facebbok, ಇನ್ಸ್ಟಾಗ್ರಾಂ, ವಾಟ್ಸ್ಆಪ್ ಮುಂತಾದ ಕೆಲ ಸಾಮಾಜಿಕ ಮಾಧ್ಯಮ ವೇದಿಕೆಗಳು ಹೇಗೆ ಜನರ ಆಲೋಚನೆಯನ್ನ ನಿರ್ಧರಿಸುತ್ತೆ ಮತ್ತು ನಿಯಂತ್ರಿಸುತ್ತೆ? ನೀವೇನ್ ಇಷ್ಟಪಡಬೇಕು, ಇಷ್ಟಪಡಬಾರ್ದು ಅಂತ ಸಾಮಾಜಿಕ ಮಾಧ್ಯಮ ವೇದಿಕೆಗಳು ಪ್ರಭಾವಿಸೋದು ಹೇಗೆ? ಮೆಟಾ ಕಂಪನಿಯ ಮಾಜಿ ಜಾಗತಿಕ ಸಾರ್ವಜನಿಕ ನೀತಿ ನಿರ್ದೇಶಕಿ Sarah Wynn Williams ಅವರು ಬಯಲು ಮಾಡಿರುವ facebbok ರಹಸ್ಯಗಳೇನು? ಡಿಜಿಟಲ್ ಸಾಮ್ರಾಜ್ಯದ ಹಿಂದಿರುವ ಶಕ್ತಿಗಳು ಡೇಟಾದೊಂದಿಗೆ ಮಾತ್ರ ಆಟವಾಡ್ತಿಲ್ಲ, ಬದಲಾಗಿ ಸಾಮಾಜಿಕ ಮಾಧ್ಯಮ ವೇದಿಕೆಗಳು ಅಧಿಕಾರ, ನಿಯಂತ್ರಣ ಮತ್ತು ರಾಜಕೀಯ ಆಟವನ್ನು ಕೂಡ ಅವು ಆಡ್ತಿವೆ. ಇದನ್ನ 2011ರಿಂದ 2018ರವರೆಗೆ ಮೆಟಾ ಕಂಪನಿಯಲ್ಲಿ ಜಾಗತಿಕ ಸಾರ್ವಜನಿಕ ನೀತಿ ನಿರ್ದೇಶಕಿಯಾಗಿದ್ದ Sarah Wynn Williams ಸ್ವತಃ ಬಹಿರಂಗಪಡಿಸಿದ್ದಾರೆ. Sarah Wynn Williams ಇತ್ತೀಚೆಗೆ ಕೇರ್ಲೆಸ್ ಪೀಪಲ್ ಎಂಬ ಪುಸ್ತಕ ಬರೆದಿದ್ದಾರೆ. ಮೆಟಾ ಕಂಪನಿ ಲಾಭ ಗಳಿಸುವಲ್ಲಿನ ಹಲವು ರಹಸ್ಯಗಳನ್ನ ಈ ಪುಸ್ತಕ ಬಹಿರಂಗಪಡಿಸುತ್ತೆ. ಇದು ಅಪಾಯಕಾರಿ ಆಯುಧದಂತೆ ಕೆಲಸ ಮಾಡುತ್ತೆ ಮತ್ತು ಈ ಆಯುಧವನ್ನ ಚೀನಾದಿಂದ ಭಾರತದವರೆಗೆ ಪ್ರತಿಯೊಂದು ದೇಶದ ಸರ್ಕಾರಗಳು ಬಳಸ್ತಿವೆ. ಮುಕ್ತ ಅಭಿವ್ಯಕ್ತಿಯ ಬಗ್ಗೆ ದೊಡ್ಡದಾಗಿ ಮಾತಾಡುವ ಈ ಸೋಷಿಯಲ್ ಮೀಡಿಯಾ ಕಂಪನಿ ಮಾಲೀಕರು ತಮ್ಮದೇ ಮಾಜಿ ಸಾರ್ವಜನಿಕ ನೀತಿ ನಿರ್ದೇಶಕಿ ಬರೆದ ಪುಸ್ತಕವನ್ನ ನಿಷೇಧಿಸೋಕೆ ಸಿಕ್ಕಾಪಟ್ಟೆ ಪ್ರಯತ್ನಿಸುತ್ತಿದ್ದಾರೆ. facebbok, ಇನ್ಸ್ಟಾಗ್ರಾಮ್ ಮತ್ತು ಟ್ವಿಟರ್ನಲ್ಲಿ ಸೆನ್ಸಾರ್ಶಿಪ್ ಅನ್ನ ಕಡಿಮೆ ಮಾಡ್ತೀವಿ ಅಂತ, ಜನ ತಮ್ಮ ಅಭಿಪ್ರಾಯಗಳನ್ನ ವ್ಯಕ್ತಪಡಿಸೋಕೆ ಸ್ವಾತಂತ್ರ್ಯ ನೀಡ್ತೀವಿ ಅಂತ ಇದೇ ಜನವರಿ 7ರಂದು facebbok ಸಂಸ್ಥಾಪಕ Mark Zuckerberg ಹೇಳಿದ್ರು. ಟ್ರಂಪ್ ಗೆಲುವನ್ನ ಹೊಸ ಯುಗದ ಆರಂಭ ಅಂತ ಅವರು ಬಣ್ಣಿಸಿದ್ರು. ಟ್ರಂಪ್ ಸರ್ಕಾರ ಪ್ರಪಂಚದಾದ್ಯಂತ ಅಭಿವ್ಯಕ್ತಿ ಸ್ವಾತಂತ್ರ್ಯವನ್ನ ಉತ್ತೇಜಿಸಲಿದೆ ಅಂತ ಹೇಳಿದ್ರು. ಟ್ರಂಪ್ ಗೆಲುವಿನ ಸಂಭ್ರಮಾಚರಣೆಯಲ್ಲೂ Mark Zuckerberg ಕಾಣಿಸಿಕೊಂಡ್ರು. ಅದಾಗಿ ಕೇವಲ 2 ತಿಂಗಳಲ್ಲೇ ಅವರ ಕಂಪನಿ ಮೆಟಾ ನಡೆದುಕೊಳ್ಳುವ ರೀತಿಗೂ ಅವರು ಅಭಿವ್ಯಕ್ತಿ ಸ್ವಾತಂತ್ರ್ಯ ಬಗ್ಗೆ ಕೊಚ್ಕೊಂಡಿದ್ದಕ್ಕೂ ಸಂಬಂಧವೇ ಇಲ್ಲ. ಮೆಟಾ ತನ್ನ ಮಾಜಿ ಜಾಗತಿಕ ಸಾರ್ವಜನಿಕ ನೀತಿ ನಿರ್ದೇಶಕಿ Sarah Wynn Williams ಅವರ ಪುಸ್ತಕ ಕೇರ್ಲೆಸ್ ಪೀಪಲ್ ಅನ್ನ ಬ್ಯಾನ್ ಮಾಡೋಕೆ ಯತ್ನಿಸ್ತಿದೆ. ಯಾಕಂದ್ರೆ ಸಾರಾ ಅವರ ಪುಸ್ತಕ ಮಾರ್ಕ್ ಮತ್ತು ಅವರ ಕಂಪನಿಯ ಬೂಟಾಟಿಕೆ ಮತ್ತು ದುಷ್ಕೃತ್ಯಗಳನ್ನ ಬಹಿರಂಗಪಡಿಸುತ್ತೆ. ಫೇಸ್ಬುಕ್ನ ನಿರ್ಲಕ್ಷ್ಯ ಮತ್ತು ತಪ್ಪು ನೀತಿಗಳಿಂದಾಗಿ ಹೇಗೆ ಪ್ರಪಂಚದಾದ್ಯಂತ ಜನ ಭೀಕರ ಪರಿಣಾಮಗಳನ್ನ ಅನುಭವಿಸಬೇಕಾಯ್ತು ಅನ್ನೋದ್ರ ಬಗ್ಗೆ ಪುಸ್ತಕ ಹೇಳುತ್ತೆ. ಕೊಲೆ, ಅತ್ಯಾಚಾರದಂತಹ ಘಟನೆಗಳಿಗೆ ಜನ ಬಲಿಯಾಗಬೇಕಾಯ್ತು, ಮಾನಸಿಕ ಒತ್ತಡ ಮತ್ತು ಹಿಂಸೆ ಸಹಿಸಬೇಕಾಯ್ತು. ನ್ಯೂಜಿಲೆಂಡ್ನಲ್ಲಿ ಹುಟ್ಟಿ ಬೆಳೆದ Sarah Wynn Williams ಈ ಹಿಂದೆ ವಿಶ್ವಸಂಸ್ಥೆ ಮತ್ತು ನ್ಯೂಜಿಲೆಂಡ್ ರಾಯಭಾರ ಕಚೇರಿಯಲ್ಲಿ ರಾಜತಾಂತ್ರಿಕರಾಗಿದ್ರು. 2010ರ ಸುಮಾರಿಗೆ ಅವರು ವಾಷಿಂಗ್ಟನ್ನಲ್ಲಿ ಕೆಲಸ ಮಾಡ್ತಿದ್ದಾಗ ಫೇಸ್ಬುಕ್ನಿಂದ ಪ್ರಭಾವಿತರಾದ್ರು. facebbok ಜಗತ್ತಿನಲ್ಲಿ ದೊಡ್ಡ ಬದಲಾವಣೆ ತರಬಲ್ಲ ಕಂಪನಿ, ಅದು ಜನರ ಜೀವನವನ್ನ ಉತ್ತಮಗೊಳಿಸಬಹುದು ಅನ್ನೋದು ಅವರ ಭಾವನೆಯಾಗಿತ್ತು. ನ್ಯೂಜಿಲೆಂಡ್ ಭೂಕಂಪದ ಸಮಯದಲ್ಲಿ ಜನರಿಗೆ ಸಂದೇಶಗಳನ್ನ ತ್ವರಿತವಾಗಿ ತಲುಪಿಸುವಲ್ಲಿ facebbok ಹೇಗೆ ಸಹಾಯ ಮಾಡ್ತು ಅನ್ನೋದನ್ನ ಅವರು ನೋಡಿದ್ರು. ಸರ್ಕಾರಕ್ಕೂ ಕೂಡ ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಜನರನ್ನ ಸಂಪರ್ಕಿಸೋಕೆ ಸಾಧ್ಯ ಆಗ್ಲಿಲ್ಲ. ಭವಿಷ್ಯದಲ್ಲಿ facebbok ಜನರ ಜೀವನದ ಮೇಲೆ ತೀವ್ರ ಪರಿಣಾಮ ಬೀರತ್ತೆ ಅಂತಾನೆ ನಂಬಿದ್ರು. ಆದ್ರೆ ಪರಿಣಾಮ ಇಷ್ಟೊಂದು ನಕಾರಾತ್ಮಕವಾಗಿರುತ್ತೆ ಅಂತ ಅವರಿಗೆ ತಿಳಿದಿರ್ಲಿಲ್ಲ. 2011ರಲ್ಲಿ ಸಾರಾ facebbok ನಲ್ಲಿ ತನ್ನ ವೃತ್ತಿ ಜೀವನ ಶುರು ಮಾಡಿದಾಗ ಅವರಿಗೆ ಕಂಪನಿಯ ಮೇಲೆ ಬಹಳ ನಿರೀಕ್ಷೆ ಇತ್ತು. ಆದ್ರೆ ಫೇಸ್ಬುಕ್ ನ ಒಳಗುಟ್ಟುಗಳು, ವಾಸ್ತವಗಳು ಸಾರಾ ಅವರಿಗೆ ನಿಧಾನವಾಗಿ ಅರ್ಥವಾಗತೊಡಗಿದ್ವು. Mark Zuckerberg ಮತ್ತು ಅವರ ಆಪ್ತರು ಎಷ್ಟು ಅಜಾಗರೂಕರಾಗಿದ್ದಾರೆ ಅಂತ ಸಾರಾ ಅವರಿಗೆ ಅರಿವಾಯಿತು. ಅವರ ಈ ಅಜಾಗರೂಕತೆ ಪ್ರಪಂಚದಾದ್ಯಂತ facebbok, ಇನ್ಸ್ಟಾಗ್ರಾಮ್ ಮತ್ತು ಇತರ ಸೇವೆಗಳನ್ನ ಬಳಸುವ ಜನರಿಗೆ ಎಷ್ಟು ಅಪಾಯಕಾರಿ ಅನ್ನೋದು ಸಾಬೀತಾಗಿದೆ. 2017ರ ಹೊತ್ತಿಗೆ Sarah Wynn Williams Facebook ಬಗ್ಗೆ ಸಂಪೂರ್ಣ ಭ್ರಮ ನಿರಸನಗೊಂಡಿದ್ರು. 7 ವರ್ಷಗಳ ಅವಧಿಯಲ್ಲಿ ಅವರ ಭರವಸೆಗಳೆಲ್ಲ ನಿಧಾನವಾಗಿ ಹತಾಶೆಯಾಗಿ ಮಾರ್ಪಟ್ಟಿದ್ವು. ಈ ಅನುಭವಗಳ ಬಗ್ಗೆನೇ ಅವರು ಕೇರ್ಲೆಸ್ ಪೀಪಲ್ ಪುಸ್ತಕದಲ್ಲಿ ಬರೆದಿದ್ದಾರೆ. Sarah Wynn Williams ಅವರ ಈ ಪುಸ್ತಕ 2013ರಲ್ಲಿ ಮ್ಯಾನ್ಮಾರ್ನಲ್ಲಿ ರೋಹಿಂಗ್ಯಾ ಮುಸ್ಲಿಮರ ವಿರುದ್ಧ ನಡೆದ ನರಮೇಧದಲ್ಲಿ ಫೇಸ್ಬುಕ್ನ ಪಾತ್ರದ ಬಗ್ಗೆ ಹೇಳುತ್ತೆ. ಮಹಿಳೆಯರ ಮೇಲಿನ ಅತ್ಯಾಚಾರ ಘಟನೆಗಳನ್ನ ವಿವರಿಸುತ್ತೆ. ಆ ಕಾಲದಲ್ಲಿ ಮ್ಯಾನ್ಮಾರ್ನಲ್ಲಿ ಇಂಟರ್ನೆಟ್ ಅಂದ್ರೆ facebbok ಅನ್ನುವಂತಾಗಿತ್ತು ಅಂತ ಅವರು ಬರೀತಾರೆ. ಯಾಕಂದ್ರೆ ಹೆಚ್ಚಿನ ಜನರು facebbok ಅನ್ನ ಮಾತ್ರ ಬಳಸ್ತಿದ್ರು. ಅಲ್ಲಿ ಹಿಂಸಾಚಾರ ನಡೀತಿದ್ದಾಗ ಮಾನವ ಹಕ್ಕುಗಳ ಸಂಘಟನೆಗಳು ಮತ್ತು ನಾಗರಿಕ ಸಮಾಜದ ಸದಸ್ಯರು ಫೇಸ್ಬುಕ್ಗೆ ಸುಳ್ಳು ಸುದ್ದಿ, ವದಂತಿ ಮತ್ತು ದ್ವೇಷದ ಪೋಸ್ಟ್ಗಳು ವ್ಯಾಪಕವಾಗ್ತಿರುವ ಬಗ್ಗೆ ಪದೇ ಪದೇ ಎಚ್ಚರಿಸಿದ್ರು. ಆದರೆ facebbok ಯಾವುದೇ ಕ್ರಮಗಳನ್ನ ತೆಗೆದುಕೊಳ್ಳಲಿಲ್ಲ. ಮ್ಯಾನ್ಮಾರ್ನಲ್ಲಿ ಹರಡ್ತಾ ಇದ್ದ ಅಪಾಯಕಾರಿ ಪೋಸ್ಟ್ಗಳನ್ನ ನಿಲ್ಲಿಸೋಕೆ facebbok ಒಬ್ಬನೇ ಒಬ್ಬ ಪೂರ್ಣಾವಧಿ ಉದ್ಯೋಗಿಯನ್ನ ನೇಮಿಸಿಕೊಳ್ಳಲಿಲ್ಲ. ಮ್ಯಾನ್ಮಾರ್ ನಿವಾಸಿ ಮತ್ತು ಭಾಷೆ ತಿಳಿದಿದ್ದ ಒಬ್ಬನೇ ಒಬ್ಬ ಗುತ್ತಿಗೆದಾರ ಕೆಲಸ ಮಾಡ್ತಿದ್ದ ಮತ್ತು ಆತ ದ್ವೇಷಪೂರಿತ ಪೋಸ್ಟ್ಗಳನ್ನ ಉದ್ದೇಶಪೂರ್ವಕವಾಗಿ ನಿರ್ಲಕ್ಷಿಸ್ತಾ ಇದ್ದ ಅಂತ ಸಾರಾ ಬರೀತಾರೆ. ಆತ ಮ್ಯಾನ್ಮಾರ್ನಲ್ಲಿ ಇರದೆ ಐರ್ಲೆಂಡ್ನ ಡಬ್ಲಿನ್ ನಗರದಲ್ಲಿ ಇರ್ತಾ ಇದ್ದ. ಈ ಪ್ರಕರಣದಲ್ಲಿ facebbok ರಾಕ್ಷಸನಾಗಿ ಮಾರ್ಪಟ್ಟಿದೆ ಅಂತ ವಿಶ್ವಸಂಸ್ಥೆಯ ಸ್ವತಂತ್ರ ತನಿಖೆಯನ್ನು ಹೇಳಿದೆ. ರಾಯ್ಟರ್ನ ಹೇಟ್ ಬುಕ್ ಎಂಬ ವಿಶೇಷ ವರದಿ ಕೂಡ ಇದಕ್ಕೆ facebbok ಕಾರಣ ಅಂತ ಆರೋಪಿಸಿದೆ. ಇತರ ಹಲವು ವಿಶ್ವಾಸಾರ್ಹ ವರದಿಗಳು ಕೂಡ ಈ ವಿಷಯಗಳನ್ನ ದೃಢೀಕರಿಸುತ್ತೆ. ಆದ್ರೆ ಸಾರಾ ಅವರ ಕೇರ್ಲೆಸ್ ಪೀಪಲ್ ಪುಸ್ತಕ ವಿಶೇಷವಾದುದಾಗಿದೆ. ಯಾಕಂದ್ರೆ ಅದು facebbok ಒಳಗಿನ ಅಕ್ರಮಗಳು ಮತ್ತು ಅದರ ಉನ್ನತಾಧಿಕಾರಿಗಳ ತಪ್ಪುಗಳನ್ನ ಬಹಿರಂಗಪಡಿಸುತ್ತೆ. ಚೀನಾದಲ್ಲಿನ ಫೇಸ್ಬುಕ್ನ ಚಟುವಟಿಕೆಗಳನ್ನು ಕೂಡ ಸಾರಾ ಉಲ್ಲೇಖಿಸಿದ್ದಾರೆ. facebbok ಬಳಕೆದಾರರ ವೈಯಕ್ತಿಕ ಮಾಹಿತಿಯನ್ನ ಅಲ್ಲಿನ ಸರ್ಕಾರದೊಂದಿಗೆ ಹಂಚಿಕೊಳ್ತಿತ್ತು ಮತ್ತು ಅವರ ಪೋಸ್ಟ್ ಅನ್ನ ಸೆನ್ಸಾರ್ ಮಾಡಲಾಗ್ತಾ ಇತ್ತು. ಇಷ್ಟೇ ಅಲ್ಲದೆ ಚೀನಾದ ನಾಗರಿಕರೊಂದಿಗೆ ಸಂಪರ್ಕದಲ್ಲಿದ್ದವರ ಗೌಪ್ಯತೆಯನ್ನ facebbok ಉಲ್ಲಂಘಿಸ್ತಾ ಇತ್ತು. ಇದು ಅನೈತಿಕ ಮಾತ್ರವಲ್ಲದೆ ಅಮೆರಿಕದ ಕಾನೂನು ಮತ್ತು ಇತರ ದೇಶಗಳ ಕಾನೂನುಗಳ ಉಲ್ಲಂಘನೆಯೂ ಆಗಿತ್ತು. ಚೀನಾದ ವಿಷಯದ ಬಗ್ಗೆ Mark Zuckerberg ಯುಎಸ್ ಕಾಂಗ್ರೆಸ್ಗೆ ಸುಳ್ಳು ಹೇಳುವ ಮೂಲಕ ದಾರಿ ತಪ್ಪಿಸಿದ್ದಾರೆ ಅಂತ ಸಾರಾ ಆರೋಪಿಸಿದ್ದಾರೆ. ಮೆಟಾ ನಡೆಸುವ ಜನ ಕೇವಲ ಅಸಡ್ಡೆ ಹೊಂದಿರೋರು ಮಾತ್ರವಲ್ಲ, ಸಂಪೂರ್ಣವಾಗಿ ನೈತಿಕತೆ ಮರೆತವರು ಅಂತ ಸಾರಾ ಬರೀತಾರೆ. ಅವರು ತಂತ್ರಜ್ಞಾನ ಮತ್ತು ವ್ಯವಹಾರದ ಸಾಮರ್ಥ್ಯಗಳನ್ನ ಬಳಸ್ತಿದ್ದಾರೆ, ಅವರು ಜನರ ದೌರ್ಬಲ್ಯಗಳನ್ನ ಬಳಸ್ಕೊಳ್ತಾರೆ ಅಂತ ಸಾರಾ ಬರೀತಾರೆ. facebbok ಮತ್ತು ಇನ್ಸ್ಟಾಗ್ರಾಮ್ 13ರಿಂದ 17 ವರ್ಷ ವಯಸ್ಸಿನ ಹುಡುಗಿಯರ ಭಾವನಾತ್ಮಕ ದುರ್ಬಲತೆಗಳನ್ನ ಗುರಿಯಾಗಿಸಿಕೊಂಡಿದೆ ಅಂತ ಹೇಳಿದ್ದ 2017ರ ವರದಿಯನ್ನು ಸಾರಾ ಉಲ್ಲೇಖಿಸ್ತಾರೆ. ಈ ಹುಡುಗಿಯರು ತಮ್ಮ ಪೋಸ್ಟ್ಗಳಲ್ಲಿ ಅಸುರಕ್ಷಿತ ಅಥವಾ ಸೋತಂತಹ ಪದಗಳನ್ನ ಬಳಸಿದಾಗ ಅಥವಾ ತಮ್ಮ ದೇಹ ಮತ್ತು ತೂಕದ ಬಗ್ಗೆ ಚಿಂತಿತರಾಗಿದ್ದಾಗ facebbok ಅವರ ಡೇಟಾವನ್ನ ಸಂಗ್ರಹಿಸಿ ಮಾರಾಟ ಮಾಡಿತ್ತು. ಈ ಹುಡುಗಿಯರನ್ನ ಗುರಿಯಾಗಿಸಿಕೊಂಡು ತಮ್ಮ ಉತ್ಪನ್ನಗಳನ್ನ ಮಾರಾಟ ಮಾಡೋಕೆ ಬಯಸುವ ಕಂಪನಿಗಳಿಗೆ ಈ ಡೇಟಾವನ್ನ ನೀಡಲಾಯಿತು. Sarah Wynn Williams ಅವರ ಈ ಪುಸ್ತಕ ಭಾರತದಲ್ಲಿ ನಡೀತಿರುವ ಫೇಸ್ಬುಕ್ನ ಫ್ರೀ ಬೇಸಿಕ್ಸ್ ಕಾರ್ಯಕ್ರಮದ ಬಗ್ಗೆ ಕೆಲವು ದೊಡ್ಡ ಸತ್ಯಗಳನ್ನ ಬಯಲು ಮಾಡಿದೆ. ಫ್ರೀ ಬೇಸಿಕ್ಸ್ ಅನ್ನೋದು ಫೇಸ್ಬುಕ್ನ ಒಂದು ಕಾರ್ಯಕ್ರಮ ಆಗಿದ್ದು, ಇದನ್ನ ಭಾರತ ಸೇರಿದಂತೆ ಹಲವು ದೇಶಗಳಲ್ಲಿ ನಡೆಸಲಾಗ್ತಾ ಇತ್ತು. ಇಂಟರ್ನೆಟ್ ಪಡೆಯೋಕೆ ಸಾಧ್ಯವಾಗದ ಜನರನ್ನ ಇಂಟರ್ನೆಟ್ಗೆ ಸಂಪರ್ಕಿಸುವುದು ಇದರ ಉದ್ದೇಶವಾಗಿತ್ತು. ಆದರೆ ಸಮಸ್ಯೆ ಏನು ಅಂದ್ರೆ ಇಡೀ ಇಂಟರ್ನೆಟ್ ಉಚಿತವಾಗಿರ್ಲಿಲ್ಲ. facebbok ಆಯ್ಕೆ ಮಾಡಿದ ವೆಬ್ಸೈಟ್ಗಳು ಮಾತ್ರ ಉಚಿತವಾಗಿತ್ತು. ಇದು ಎರಡು ಪ್ರಮುಖ ಸಮಸ್ಯೆಗಳಿಗೆ ಕಾರಣ ಆಯಿತು. ಮೊದಲನೇದಾಗಿ ಇಂಟರ್ನೆಟ್ ತಟಸ್ಥತೆಯನ್ನ ಉಲ್ಲಂಘಿಸಲಾಗ್ತಿದೆ. ಅಂದ್ರೆ ಫ್ರೀ ಬೇಸಿಕ್ಸ್ ನಲ್ಲಿ ಆಯ್ಕೆಯಾದ ಜನರಿಗೆ facebbok ಬಯಸಿದ್ದನ್ನ ಮಾತ್ರ ತೋರಿಸ್ತಿತ್ತು, ಅದು ಪ್ರಚಾರವೂ ಆಗಿರ್ಬೋದು. ಎರಡನೇದಾಗಿ, ಜನ ಯಾವ ವೆಬ್ಸೈಟ್ಗಳಿಗೆ ಭೇಟಿ ನೀಡಬೇಕು ಅಂತ facebbok ನಿರ್ಧರಿಸೋಕೆ ಪ್ರಾರಂಭಿಸಿದಾಗ ಅದರ ನಿಯಂತ್ರಣ ಹೆಚ್ಚಾಯಿತು. ಈ ರೀತಿಯಾಗಿ facebbok ಮತ್ತು ಅದರ ಪಾಲುದಾರ ಕಂಪನಿಗಳು ಕ್ರಮೇಣ ಇಂಟರ್ನೆಟ್ ಮೇಲೆ ಹೆಚ್ಚಿನ ನಿಯಂತ್ರಣ ಹೊಂದೋಕೆ ಶುರು ಮಾಡಿದ್ವು. ಈ ಕಾರ್ಯಕ್ರಮವನ್ನ ಭಾರತದಲ್ಲಿ ವಿರೋಧಿಸಲಾಯಿತು. ತಂತ್ರಜ್ಞಾನ ತಜ್ಞರು, ಸ್ಟಾರ್ಟ್ಅಪ್ಗಳು ಮತ್ತು ಸಾರ್ವಜನಿಕರು ಒಟ್ಟಾಗಿ ಇದರ ವಿರುದ್ಧ ಧ್ವನಿ ಎತ್ತಿದ್ರು. ಇದರ ಪರಿಣಾಮ ಏನು ಅಂದ್ರೆ, ಭಾರತೀಯ ದೂರಸಂಪರ್ಕ ನಿಯಂತ್ರಣ ಪ್ರಾಧಿಕಾರ ಅಂದ್ರೆ ಟ್ರಾಯ್ 2016ರಲ್ಲಿ ಫ್ರೀ ಬೇಸಿಕ್ಸ್ ಅನ್ನ ನಿಷೇಧಿಸಿತು. ಸಾರಾ ಅವರ ಪುಸ್ತಕ ಈ ಕಾರ್ಯಕ್ರಮದ ಬಗ್ಗೆ ಮಾಹಿತಿ ಒಳಗೊಂಡಿದೆ. ಫ್ರೀ ಬೇಸಿಕ್ಸ್ ಅನ್ನ ಉತ್ತೇಜಿಸೋಕೆ facebbok ಭಾರೀ ಲಾಬಿ ನಡೆಸಿದೆ ಮತ್ತು ಭಾರತೀಯ ಅಧಿಕಾರಿಗಳು, ವಿಶೇಷವಾಗಿ ಪ್ರಧಾನಿ ನರೇಂದ್ರ ಮೋದಿ ಅವರ ಕಚೇರಿ ಇದನ್ನ ಬೆಂಬಲಿಸಿದೆ ಅಂತ ತಿಳಿದು ಬಂದಿದೆ. ಭಾರತದಲ್ಲಿ ಫ್ರೀ ಬೇಸಿಕ್ಸ್ ಅನ್ನ ಉತ್ತೇಜಿಸೋಕೆ facebbok ಪ್ರಾರಂಭಿಸಿದ ಅಭಿಯಾನ ಕಾರ್ಪೊರೇಟ್ ಯುದ್ಧಕ್ಕಿಂತ ಕಡಿಮೆ ಇರಲಿಲ್ಲ. ಭಾರತಕ್ಕಾಗಿ facebbok ವಿಶೇಷವಾಗಿ ಒಂದು ವಾರ್ ರೂಮ್ ಅನ್ನ ಸೃಷ್ಟಿ ಮಾಡ್ತು ಅಂತ ಪುಸ್ತಕದಲ್ಲಿ ಹೇಳಲಾಗಿದೆ. ಟಿವಿ, ಪತ್ರಿಕೆಗಳು, ಚಿತ್ರಮಂದಿರಗಳು, ರೇಡಿಯೋ ಮತ್ತು ಹೋರ್ಡಿಂಗ್ಗಳಲ್ಲಿ ಜಾಹೀರಾತು ಪ್ರಚಾರಕ್ಕಾಗಿ ಕೋಟ್ಯಾಂತರ ರೂಪಾಯಿಗಳನ್ನ ಖರ್ಚು ಮಾಡಲಾಗಿದೆ. ಈ ಕಾರ್ಯಕ್ರಮವನ್ನು ನಿಲ್ಲಿಸಬೇಕು ಅನ್ನೋ ಬೇಡಿಕೆಗಳು ಹೆಚ್ಚಾಗೋಕೆ ಪ್ರಾರಂಭಿಸಿದಾಗ ಅದು ಕೇವಲ ಮೇಲ್ನೋಟಕ್ಕೆ ಮಾತ್ರ ಇದ್ರೂ ಸಾರ್ವಜನಿಕ ಬೆಂಬಲ ಇದೆ ಅಂತ ಬಿಂಬಿಸೋಕೆ SMS ಅಭಿಯಾನಗಳನ್ನ ನಡೆಸಲಾಯಿತು. Sarah Wynn Williams ಪ್ರಕಾರ facebbok ಬಳಕೆದಾರರಿಗೆ ಪಾಪ್-ಅಪ್ ಸಂದೇಶಗಳನ್ನ ಕಳಿಸಲಾಗಿತ್ತು. ಅವರು ಫ್ರೀ ಬೇಸಿಕ್ಸ್ ಅನ್ನ ಬೆಂಬಲಿಸ್ತಾರೆ ಅಂತ ತೋರ್ಸೋಕೆ ಭಾರತೀಯ ದೂರಸಂಪರ್ಕ ನಿಯಂತ್ರಣ ಪ್ರಾಧಿಕಾರಕ್ಕೆ ಇಮೇಲ್ ಮಾಡುವಂತೆ ಕೇಳಲಾಗಿತ್ತು. ಅವರು ಹಾಗೆ ಮಾಡದೇ ಇದ್ರೆ ಅವರ ಇಂಟರ್ನೆಟ್ ಸಂಪರ್ಕ ಕಡಿತಗೊಳ್ಳಬಹುದು ಅಂತ ಆ ಸಂದೇಶದಲ್ಲಿ ಎಚ್ಚರಿಕೆ ನೀಡಲಾಗಿತ್ತು. facebbok ಈ ಅಭಿಯಾನವನ್ನ ಹೇಗೆ ವಿನ್ಯಾಸಗೊಳಿಸಿದೆ ಅಂದ್ರೆ, ಬಳಕೆದಾರರು ಆ SMS ನಲ್ಲಿ ಬಂದ ಲಿಂಕ್ ಅನ್ನ ಕ್ಲಿಕ್ ಮಾಡಿದ್ರೆ ಅವರು ಟ್ರಾಯ್ಗೆ ಪತ್ರ ಕಳಿಸಿದ್ದಾರೆ ಅಂತ ಅವರ ಎಲ್ಲ ಸ್ನೇಹಿತರಿಗೆ ಅಧಿಸೂಚನೆ ಹೋಗುತ್ತೆ. ಇದರಿಂದಾಗಿ ಅವರು ಹಾಗೇನೆ ಮಾಡುವಂತಾಗ್ತಿತ್ತು. ಇದಾದ ನಂತರ 2016ರ ಜನವರಿ 7ರವರೆಗೆ ಸುಮಾರು 1.7 ಕೋಟಿ ಇಮೇಲ್ಗಳನ್ನ ಟ್ರಾಯ್ಗೆ ಕಳಿಸಲಾಗಿದೆ ಅಂತ facebbok ಹೇಳ್ಕೊಂತು. ಆದ್ರೆ ಟ್ರಾಯ್ ಕೇವಲ 14 ಲಕ್ಷ ಸಲ್ಲಿಕೆಗಳನ್ನ ಸ್ವೀಕರಿಸಿದೆ ಅಂತ ಹೇಳ್ತು. ಉಳಿದ ಇಮೇಲ್ಗಳನ್ನ ತಾಂತ್ರಿಕ ದೋಷದಿಂದಾಗಿ ತಲುಪಿಸಲಾಗಿಲ್ಲ ಅಂತ ವರದಿಯಾಗಿತ್ತು. facebbok ನ ಎಲ್ಲ ಪ್ರಯತ್ನಗಳ ಹೊರತಾಗಿನೂ ಟ್ರಾಯ್ 2016ರ ಫೆಬ್ರವರಿ 8ರಂದು ಫ್ರೀ ಬೇಸಿಕ್ಸ್ ಅನ್ನ ಸಂಪೂರ್ಣವಾಗಿ ನಿಷೇಧಿಸಿತು. ಟ್ರಾಯ್ನ ಈ ನಿರ್ಧಾರ ಫ್ರೀ ಬೇಸಿಕ್ಸ್ ಕಾರ್ಯಕ್ರಮ ವಿರೋಧಿಸಿದ್ದವರಿಗೆ ಸಿಕ್ಕ ದೊಡ್ಡ ಜಯ ಆಗಿತ್ತು. ಆದ್ರೆ ಇದು ಮಾರುಕಟ್ಟೆ ಪ್ರಾಬಲ್ಯ ಸಾಧಿಸೋಕೆ facebbok ಯಾವ ಮಟ್ಟಕ್ಕೂ ಹೋಗಬಲ್ಲದು ಮತ್ತು ರಾಜಕೀಯ ಆಟ ಆಡಬಲ್ಲದು ಅನ್ನೋದನ್ನ ಬಯಲು ಮಾಡುತ್ತೆ. ಜನರ ನಿರೀಕ್ಷೆಗಳನ್ನ ಮುರಿಯೋಕೆ ಮಾತ್ರವಲ್ಲದೆ ಅವರ ಜೀವನದ ಮೇಲೆ ಆಳವಾದ ನಕಾರಾತ್ಮಕ ಪರಿಣಾಮ ಬೀರೋಕೆ ತನ್ನ ಶಕ್ತಿ ಮತ್ತು ತಂತ್ರಜ್ಞಾನವನ್ನ ಕಂಪನಿಯೊಂದು ಬಳಸಿದ ಕಥೆ ಇದು. facebbok ತನ್ನ ಸ್ವಂತ ಲಾಭಕ್ಕಾಗಿ ಪ್ರಪಂಚದಾದ್ಯಂತ ಸಮಾಜಗಳು ಮತ್ತು ಸರ್ಕಾರಗಳೊಂದಿಗೆ ಒಪ್ಪಂದಗಳನ್ನ ಮಾಡಿಕೊಂಡ ರೀತಿ ಬಹಳ ವ್ಯವಸ್ಥಿತ ನೀತಿಯಾಗಿದೆ ಅನ್ನೋದನ್ನ ಅರ್ಥ ಮಾಡ್ಕೊಳ್ಳೋಕೆ Sarah Wynn Williams ಅವರ ಪುಸ್ತಕ ನೆರವಾಗುತ್ತೆ. ಸಾಮಾಜಿಕ ಮಾಧ್ಯಮ ವೇದಿಕೆಗಳು ಎಷ್ಟರ ಮಟ್ಟಿಗೆ ದುರುಪಯೋಗ ಪಡಿಸಿಕೊಳ್ಳಬಹುದು ಅನ್ನೋದನ್ನ ಸಾರಾ ಅವರ ಪುಸ್ತಕ ತೋರಿಸಿದೆ. ಫ್ರೀ ಬೇಸಿಕ್ಸ್ ವಿವಾದದಿಂದ ಹಿಡಿದು ಮ್ಯಾನ್ಮಾರ್ನಲ್ಲಿ ರೋಹಿಂಗ್ಯಾ ಮುಸ್ಲಿಮರ ಬಗ್ಗೆ facebbok ತೋರಿದ ನಿರ್ಲಕ್ಷ್ಯದವರೆಗೆ facebbok ನ ಜಾಗತಿಕ ನೀತಿಗಳು ಅಥವಾ ಅಜೆಂಡಾ ಮಾನವ ಮತ್ತು ಸಾಮಾಜಿಕ ಜವಾಬ್ದಾರಿಯನ್ನ ಉಲ್ಲಂಘಿಸಿವೆ ಅನ್ನೋದನ್ನ ಇದು ತೋರಿಸುತ್ತೆ.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.